ಮಹಾಪೌರರ ಚುನಾವಣೆ ಇತ್ತು.
ನಿಲ್ಲಿಸು ಲುಕ್ಮಾನ್ ಕ್ಯಾಮ್ರಾ.
ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಮತ್ತು ಸೂರಜ್ ಹೆಗ್ಡೆರವರನ್ನ ಉಸ್ತುವಾರಿಯಾಗಿ ಇಲ್ಲಿ ಕಳಿಸ್ಕೊಟ್ಟಿದ್ರು. ನಮ್ಮ ಮುಖಂಡರುಗಳಾದಂತ ನಾಸೀರ್ ಹುಸೇನ್ ರವರು, ತುಕಾರಾಮ್ ರವರು, ನಮ್ಮ ಸಚಿವರು, ನಮ್ಮ ಮಿತ್ರರಾದಂತ ನಾಗೇಂದ್ರರವರು, ಈ ಭಾಗದ ಜನಪ್ರಿಯ ಶಾಸಕರು ನಮ್ಮ ಮಿತ್ರರಾದಂತ ಭರತ್ ರೆಡ್ಡಿರವರು ಎಲ್ಲರೂ ಕೂಡ ಕೂತು ಇಪ್ಪತ್ತಾರು ಜನ ನಾವೇನು ನಗರ ನಮ್ಮ ಅಧ್ಯಕ್ಷರಾದಂತ ಸನ್ಮಾನ್ಯ ಪ್ರಶಾಂತ್ ರವರು, ಅಲ್ಲಂ ಪ್ರಶಾಂತ್ ರವರು, ಎಲ್ಲ ನಮ್ಮ ಇಪ್ಪತ್ತ ಆಂಜನೇಯರವರು, ನಮ್ಮ ಚೇರ್ಮನ್ ಅವರು, ಹುಮಾಯೂನ್ ರವರು, ಎಲ್ಲ ಹಿರಿಯ ಮುಖಂಡರು ಕೂಡ ಸೇರಿ, ಎಲ್ಲ ಕಾರ್ಪೊರೇಟರ್ಸ್ ಕೂಡ ಸೇರಿ ಎರಡು ದಿನಗಳಿಂದ ಸತತವಾಗಿ ಮಾತನಾಡಿ ಯಾರಿಗೆ ನಾವು ಮಹಾಪೌರರನ್ನ ಮಾಡಬೇಕು, ಯಾರು ಉಪ ಮಹಾಪೌರನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ.
ಅಣ್ಣ, ಕೈ ತೆಗಿಯೋಣ ಮೊಬೈಲ್.
ನಮ್ಮಲ್ಲಿ ಪ್ರತಿಭಾವಂತರು ಜಾಸ್ತಿ ಜನ ಇದ್ದಾರೆ. ನಾಲ್ಕು ಜನ ಪ್ರಬಲ ಆಕಾಂಕ್ಷಿಗಳಿದ್ರು. ಆದ್ರೂ ಕೂಡ ಅವರೆಲ್ಲರನ್ನ ಕೂಡ ಮನವೊಲಿಸಿ ಕಾಂಗ್ರೆಸ್ ಪಕ್ಷ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೋ, ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೋ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಆಗಿಂದ ಹಾಗೆ ಅವರಿಗೆ ವರದಿಯನ್ನ ಕೊಡೋದ್ರ ಮುಖಾಂತರವಾಗಿ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತೇಳಿ ಎಲ್ಲ ನಮ್ಮ ನಗರ ಪಾಲಿಕೆ ಸದಸ್ಯರುಗಳು ಭರವಸೆಯನ್ನ ಇಟ್ಟು ನಮ್ಗೆ ವಾಗ್ದಾನವನ್ನ ಕೊಟ್ಟಿದ್ರು.
ಮುರಳಿ ಅಣ್ಣ, ಸ್ವಲ್ಪ ಹಿಂದಕ್ಕೆ ತೆಗಿ ಮೊಬೈಲ್.
ಅದೇ ಪ್ರಕಾರವಾಗಿ ಹೈಕಮಾಂಡ್ ಮಹಾಪೌರರಾಗಿ ನಂದೀಶ್ ಅವರನ್ನ, ಉಪಮಹಾಪೌರರಾಗಿ ಶ್ರೀಮತಿ ಸುಕುಮಾರ್ ಅವರನ್ನ ಆಯ್ಕೆ ಮಾಡ್ತು. ಅದೇ ಪ್ರಕಾರವಾಗಿ ಎಲ್ಲಾ ಸದಸ್ಯರು ಕೂಡ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಚುನಾವಣೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಕಡೆ ಐದು ಜನ ಸ್ವತಂತ್ರವಾಗಿ ಗೆದ್ದಿರ್ತಕ್ಕಂಥವ್ರು ಸೇರಿ ಮೂವತ್ತು, ನಮ್ಮ ಶಾಸಕರು ಮತ್ತು ಸಂಸದರು ಸೇರಿ ಮೂವತ್ತು ಸ್ಥಾನಗಳು ನಮ್ಮ ಕಡೆ ಇತ್ತು. ಮೂವತ್ತಕ್ಕೆ ಮೂವತ್ತು ಜನ ಬಂದು ಮತ ಚಲಾವಣೆ ಮಾಡೋದ್ರ ಮುಖಾಂತರವಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಭದ್ರ ಬುನಾದಿಯನ್ನು ಎತ್ತಿ ಹಿಡಿದಿದ್ದಾರೆ. ಇವರೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಇವರು ಉತ್ತಮವಾದಂತ ಒಂದು ಕೆಲಸ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮಹಾಪೌರರು ಮತ್ತು ಉಪ ಮಹಾಪೌರರು ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ನಗರ ಪಾಲಿಕೆ ಸದಸ್ಯರುಗಳು ಬಳ್ಳಾರಿಯ ಒಂದು ಏಳಿಗೆಗಾಗಿ ಕಾಯ ವಾಚ ಮನಸ್ಸ ದುಡಿತಾರೆ. ನಮ್ಮ ಪಕ್ಷದ ಸರ್ಕಾರ ಅಧಿಕಾರದಲ್ಲಿ ಇರೋದ್ರಿಂದ ಯಾವ ರೀತಿಯ ಸವಲತ್ತುಗಳನ್ನ ಇಲ್ಲಿ ಕೊಡಬೇಕಾಗಿದೆ, ಆ ಸವಲತ್ತುಗಳು ಕೊಡಿಸೋದ್ರ ಮುಖಾಂತರವಾಗಿ ಸರ್ವಾಂಗೀಣ ಏಳಿಗೆಗೆ ಇವರು ಕಟಿಬದ್ಧರಾಗಿ ಕೆಲಸವನ್ನು ಕೂಡ ಮಾಡ್ತಾರೆ ಅನ್ನತಕ್ಕಂಥ ಭರವಸೆ ನಮಗಿದೆ. ಅದನ್ನು ನೋಡ್ಕೊಳ್ಳೋದಕ್ಕೆ ಅಂತೇಳಿ ನಮ್ಮ ಇಬ್ಬರು ಸಂಸದರು ಮತ್ತು ಮಾಜಿ ಮಂತ್ರಿಗಳು, ಉಸ್ತುವಾರಿ ಸಚಿವರು ಮತ್ತೆ ಮತ್ತೊಬ್ಬ ನಮ್ಮ ಶಾಸಕರು ಅದನ್ನು ನೋಡ್ಕೊಂಡು ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ಅವರಿಗೆ ಮಾರ್ಗದರ್ಶನ ಮಾಡೋದ್ರ ಮುಖಾಂತರವಾಗಿ ಉತ್ತಮವಾದಂತಹ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತೀವಿ. ಮಾಧ್ಯಮದವರು ಕೂಡ ತಮಗೆ ಸಹಕಾರನ ಕೊಟ್ಟಿರೋ ನಿಮ್ಗೂ ಕೂಡ ವಂದನೆಗಳು ಹೇಳ್ತೇನೆ.
ಅಣ್ಣ, ಸ್ವಲ್ಪ ಮುರಳಿ ಅಣ್ಣ.
ಸರ್, ಈಗ ಎರಡು ಬಣಗಳಂತ ಈಗ ವಿಂಗಡಣೆ ಆಗಿದ್ವು ಸರ್. ಒಂದ್ ಕಡೆ ನಿಮ್ಮ ಬೆಂಬಲಿತರು, ಈ ಸಿಟಿ ಎಂ ಎಲ್ ಅವ್ರ ಬೆಂಬಲಿತರು ಅನ್ನೋ ಚರ್ಚೆ ನಡೆದಿತ್ತು ಸರ್.
ಶಿವು.
ಹಾ ಸರ್, ಈಗ
ಸ್ವಲ್ಪ
ಯಾವುದೇ ಕಾರಣಕ್ಕೂ ಮಾಧ್ಯಮದಲ್ಲಿ ಈ ರೀತಿಯಾದಂತ ವದಂತಿಗಳು ಬರ್ತವೆ. ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ.
ನೀ ಸುಮ್ಮನೆ ಕೈ ನಡೆಯೋದೇ ಬೇರೆ.
ನಾವಿದೆಲ್ಲ ಕೂಡ ಎಲ್ಲರೂ ಯಾವುದು ಕೂಡ ಯಾವುದು ಕೂಡ ಯಾರ್ದು ಪ್ರತಿಷ್ಠತೆ ಇಲ್ಲ, ಯಾವ ಬಣಗಳು ಇಲ್ಲ, ಯಾವ
ಏ ಅಣ್ಣ, ಮೊಬೈಲ್ ತೆಗಿಯಣ್ಣ ಪ್ಲೀಸ್.
ಬಾ, ನಮ್ಗೆ ಸಿಗ್ತದ
ಶಾಸಕರು, ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ನಮ್ಮ ನಮ್ಮ ಹೈಕಮಾಂಡ್ ನಿಂದ ಇವತ್ತೇನು ಪ್ರದೇಶ
ಅಣ್ಣ, ಸ್ವಲ್ಪ ಸೈಡ್ ಬಾ.
ಕಾಂಗ್ರೆಸ್
ಕಮಿಟಿಯಿಂದ ಕಾಂಗ್ರೆಸ್ ವತಿಯಿಂದ ಇವತ್ತೇನ್ ಬಂದಿದೆ ಅಲ್ಲ, ಅದನ್ನ ತೆಗೆದುಕೊಂಡು ತಳಹದಿಯಿಂದ ಇವತ್ತು ಪಾರ್ಟಿ ಕಟ್ಟಲಿಕ್ಕೆ ಇವತ್ತು ನಮ್ಮ ಭದ್ರ ಬುನಾದಿಯಾಗಿ ಕೆಪಿಸಿಸಿ ಅಧ್ಯಕ್ಷರು ಹೇಳಿದ್ದಾರೆ.
ಹುಮಾಯೂನ್ ಅಣ್ಣ ಹಿಂದಕ್ಕೆ ಕಳ್ಸು.
ಇವತ್ತು ಅದಕ್ಕೆ ವೀಕ್ಷಕರಾಗಿ ಇವತ್ತು ಬಂದಿದ್ದಾರೆ.
ಸರ್, ಸ್ವಲ್ಪ ಸೈಡ್
ಇವತ್ತು ಮೊನ್ನೆ ನಮ್ಮ ನಾರಾಯಣ ಸ್ವಾಮಿ ಅವರು ಮತ್ತು ಸೂರಜ್ ಹೆಗ್ಡೆ ಅವರು ಅವ್ರ ನೇತೃತ್ವದಲ್ಲಿ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಇವತ್ತು ಇಪ್ಪತ್ತಾರಕ್ಕೆ
ಸರ್, ಸ್ವಲ್ಪ ಹಿಂದೆ.
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್.
ಇಪ್ಪತ್ತಾರು ಜನ ಒಂದಾಗಿ ನಮ್ಮೆಲ್ಲಾ ಮುಖಂಡರು ಸೇರಿಸ್ಕೊಂಡು, ಇಲ್ಲಿ ಮುಂಚೂಣಿಯ ಮುಖಂಡರನ್ನ ಸೇರಿಸ್ಕೊಂಡು ಇವತ್ತು ಸಂಘಟನೆ ಪ್ರದರ್ಶನ ಆಗಿದೆ. ನಮ್ಮಲ್ಲಿ ಯಾವುದೇ ಬಣಗಳಿಲ್ಲ. ನಮ್ದು ಓನ್ಲಿ ಕಾಂಗ್ರೆಸ್ ಪಕ್ಷ.
ಏನ್ ಮಾಡ್ತೀವಿ?
ಕಾಂಗ್ರೆಸ್ ಪಕ್ಷದ ನಮಗೆ ಪಕ್ಷೇತರರು ಕೂಡ ಇವತ್ತು ನಮ್ಗೆ ಬೆಂಬಲ ಕೊಟ್ಟುಕೊಂಡು, ಅಂದ್ರೆ ಅವರು ನಮ್ಮ ಪಕ್ಷ ಸದಸ್ಯರೇ, ಅವರೆಲ್ಲರೂ ಕೂಡ ಒಪ್ಪಿಗೆ ತಗೊಂಡು ಇವತ್ತು ನಾವು ಇವತ್ತು ಸುಮಾರು ನಾವು ಮೂವತ್ತು ಜನದ ಇವತ್ತು ಮತಗಳಿಂದ ಸುಮಾರು ಹದಿನಾರು ಮತಗಳ ಅಂತರದಿಂದ ನಾವು ಬಿಜೆಪಿ ಗೆಲ್ಲಿಸಿ ನಮ್ಮ ಮಹಾಪೌರರು ಮತ್ತು ಉಪಮಹಾಪೌರರು ಆಗಿದ್ದಾರೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದಾರೆ.
ಹ್ಮ್.
ಆಕಾಂಕ್ಷಿಗಳು ನಮ್ಮಲ್ಲಿ ನಮ್ಮಲ್ಲಿ ಎಲ್ಲಾರು ಕೂಡ ಬಹಳಷ್ಟು ಪ್ರತಿಭಾವಂತರಿದ್ದಾರೆ ಮತ್ತು ಎಲ್ಲ ಸಮರ್ಥರಿದ್ದಾರೆ.
ಏ ಅಣ್ಣ,
ಪ್ರತಿಯೊಬ್ಬರು ಕೂಡ ಇವತ್ತು ಜನರಲ್ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಆಕಾಂಕ್ಷೆಗಳು ಇದ್ದೇ ಇರುತ್ತೆ ಅವರು ಅವರು ಮಾಡೋದ್ರಲ್ಲಿ. ಯಾಕಂದ್ರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಮ್ಮ ಪಕ್ಷ ಯಾವತ್ತು ಕೂಡ ಯಾರಿಗೆ ಕುಂತು ಯಾರಿಗೆ ಬಲ ಕೊಟ್ಟು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಇದನ್ನೆಲ್ಲ ಗಮನಿಸಿಕೊಂಡು ಇವತ್ತು ಮಹಾಪೌರನ್ನು ಉಪ ಮಹಾಪೌರನ್ನು ಮಾಡಿದರೆ ಇವತ್ತು ನಾವೆಲ್ಲ ಕೂಡ ಒಟ್ಟಾಗಿ ಸೇರ್ಕೊಂಡು ಮಾಡ್ಕೊಂಡು ಹೋಗಿದ್ವಿ ಅನ್ನೋ ವಿಚಾರ.
ಸರ್. ಈ ಎಲ್ಲ ಸರ್ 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 ಸ್ವಲ್ಪ ಹಿಂದೆ.
ಅಣ್ಣ, ವಿಕಣ್ಣ ಸ್ವಲ್ಪ ಹಿಂದೆ ಅಣ್ಣ.
ಹಾ, ಈ ಕಡೆ ನಡ್ಬರ್ಕ್ ಬರ್ರಿ ಸರ್. ಸ್ವಲ್ಪ ಮಿಡಲ್ ಈ ಕಡೆ ಬನ್ನಿ ಸರ್. ಸರ್, ಈ ಕಡೆ ಬನ್ನಿ ಸರ್, ಕ್ಯಾಮ್ರಾಗಳು ಬರುತ್ತೆ ಸರ್.
ಬರ್ರಿ ಸರ್, ಸರ್ ನಂದಿ ಸರ್, ಮುಂದೆ ಸೆಂಟ್ರಿಗೆ ಬರ್ರಿ ಸರ್, ಸೆಂಟ್ರಿಗೆ ಬರ್ರಿ.
ಈ ಕಡೆ ಈ ಕಡೆ ಬನ್ನಿ, ಸೆಂಟರ್ ಬನ್ನಿ.
ಜಾಗ ಇಲ್ಲಪ್ಪ ಇಲ್ಲಿ, ಜಾಗ ಇಲ್ಲ.
ಅಲ್ಲ, ಕ್ಯಾಮ್ರಾಗಳು ಬರುತ್ತೆ, ಸ್ವಲ್ಪ middle ಈ ಕಡೆ ಸರಿ,
ಸ್ವಲ್ಪ ಸರ್, ಸ್ವಲ್ಪ sir,
ಜಾಗ ಇಲ್ಲ.
ಸ್ವಲ್ಪ ಇನ್ನೊಂದ್ ಸ್ವಲ್ಪ
please sir, please sir.
ಮಾತಾಡಿ ಮಾತಾಡಿ.
ಏ ಸ್ವಾಮಿ ಬಾ. ಏ
ಇವಾಗ ನಿಮ್ಗೆಲ್ಲ ತಿಳುವಳಿಕೆ ಒಳ್ಳೇದೇ.
ಅಣ್ಣ, ಮೊಬೈಲ್ ಮೊಬೈಲ್ ಸ್ವಲ್ಪ
ಇವಾಗ ಹಿರಿಯರ ಒಂದು ಗೈಡ್ಲೈನ್ಸ್ ಅಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ, ನಮ್ಮ ನಾಗೇಂದ್ರ ಅಣ್ಣವರು, ನಾಸಿರ್ ಅಣ್ಣವರು, ನಮ್ಮ ಮಾರ್ಗದರ್ಶನದಲ್ಲಿ ನಾವು ಏನ್ ಡೆವಲಪ್ಮೆಂಟ್ ಮಾಡ್ಬೇಕು ಆ ಅಭಿವೃದ್ಧಿ ಕೆಲಸ ಈ ಈ ಒಂದು ವರ್ಷ ವ್ಯವಧಿನಲ್ಲಿ ಮಾಡಿ ತೋರಿಸ್ತೀವಿ.
ಮೊಬೈಲ್ ಹಿಂದಕ್ಕೆ ಹಿಂದಕ್ಕೆ. ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಿ.
ಸರ್, ಒಂದ್ ಕಡೆ ಈಗ ಬಳ್ಳಾರಿಲಿ ಸಾಕಷ್ಟು ಅಭಿವೃದ್ಧಿಗಳು ಕುಂಠಿತ ಆಗಿದೆ ಸರ್. ಒಂದ್ ಕಡೆ ಬಹಳ ಮಳೆ, ಒಂದ್ ಸ್ವಲ್ಪ ಮಳೆ ಬಂದ್ರೆ ಎಲ್ಲಾ ಕಡೆ ನೀರ್ ನುಗ್ತಾ ಇದೆ. ಈ ಎಲ್ಲ ಜನರು ಕೂಡ ಸ್ಲಮ್ ಅಲ್ಲಿ ಇರಕ್ ಆಗ್ತಿಲ್ಲ ಸರ್, ಆ ತರದ ವಾತಾವರಣ ಇದೆ.
ಅಲ್ಲ, ನೀವು ಇಷ್ಟು ಮುಂಚೆ ಕಂಪೇರ್ ಮಾಡಿ ಇವಾಗ ಕಂಪೇರ್ ಮಾಡಿ ಇದಾವೆ. ಮೊನ್ನೆ ಮಳೆಗೆ ಯಾ ಎಂತ ರೋಡ್ ಹಾಕಿದ್ರು
ನೀವ್ ಹೇಳ್ದಂಗ ಆ ಪರಿಸ್ಥಿತಿ ಬಂದೇ ಬರುತ್ತೆ. ಯಾಕಂದ್ರೆ ಎಂತ ಮೆಟ್ಲು ಹಾಕಿ ಎಂತ ಒಳ್ಳೆ ರೋಡ್ ಹಾಕಿದ್ರು ಮೊನ್ನೆ ಭಯಂಕರ ಮಳೆ. ಸೊ ಮಳೆನಲ್ಲಿ ಡೆಫಿನೆಟ್ ಆಗಿ ಆಗೇ ಆಗುತ್ತೆ. ಖಚಿತವಾಗಿ ಇನ್ನು ಮುಂದಿನ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡೇ ಮಾಡ್ತೀವಿ. ಇವಾಗ ಹೊಸದಾಗಿ ನಮ್ಮ ಎಂ ಪಿ ಸಾಹೇಬರು ಹೊಸದಾಗಿ ಚುನಾಯಿತರಾಗಿ ಗೆದ್ದು ಒಂದು ಲಕ್ಷ ಮೆಜಾರಿಟಿ ಗೆದ್ದು ಬಂದಿದ್ದಾರೆ. ಅವರೊಂದು ಪ್ರೋತ್ಸಾಹದಿಂದ, ಅವರೊಂದು ಬೆಂಬಲದಿಂದ ಇನ್ನೂ ಒಳ್ಳೆ ಕೆಲಸಗಳು, ಇನ್ನೂ ಒಳ್ಳೆ ಅಭಿವೃದ್ಧಿ, ಒಳ್ಳೆ ಕೆಲಸ ಮಾಡಿ ಹೋಗ್ತೀವಿ.
ಇದ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಪ್ಪ, ಮಾಡ್ಕೊಂಡು ಹೋಗ್ತೀವಿ, ಇವ್ರ ಬೆನ್ನೆಲುಬಾಗಿರ್ತೀವಿ.
Thank you, thank you. ಅಲ್ಲ, ಕರಿತೀನಿ.